ನಮಸ್ತೆ ಎಲ್ರಿಗೂ. ಇವತ್ತು ಉಪಯೋಗಕ್ಕೆ ಬರುವಂಥದ್ದೇ, ಅದರಲ್ಲೂ ನಮ್ಮ ಗೃಹಿಣಿಯರಿಗೆ, ನಮ್ಮಂಥ ಗೃಹಿಣಿಯರಿಗೆ ಒಂದು ಉಪಯೋಗಕ್ಕೆ ಬರುವಂಥ ವಿಡಿಯೋ. ಅದರಲ್ಲೂ ಅಡುಗೆ ಮನೆಯಲ್ಲಿ ತುಂಬ ಉಪಯೋಗಕ್ಕೆ ಬರುವಂಥದ್ದು. ಖಂಡಿತ ವಿಡಿಯೋ ಫುಲ್ ನೋಡಿ, ನಿಮಗೆಲ್ಲರಿಗೂ ಸಹ ಇಷ್ಟ ಆಗ್ತದೆ ಅಂದ್ಕೊಳ್ತೇನೆ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ವಿಡಿಯೋ ಫುಲ್ ನೋಡಿ, ಆದಷ್ಟು ಶೇರ್ ಮಾಡಿ, ಸ್ವಲ್ಪ ಹೆಲ್ಪ್ ಆಗ್ಬೋದು ಎಲ್ರಿಗೂ ಸಹ ಅಂತೇಳಿ. ಈಗ ಸ್ಟಾರ್ಟ್ ಮಾಡ್ತೇನೆ. ಫಸ್ಟ್ ಬಂದು ಈಗ ನಾವು ಚಟ್ನಿ ಮಾಡ್ಕೊಳ್ಳುವಾಗ ತೆಂಗಿನ ತುರಿ ಇದ್ದರೆ ಬೇಗ ಆಗ್ತದಲ್ವ. ಒಮ್ಮೊಮ್ಮೆ ನಾವೇನು ಮಾಡ್ತೇವೆ, ತೆಂಗಿನಕಾಯಿ ಪೀಸಸ್ಸನ್ನು ಮಾಡಿ ನಾವು ಮಿಕ್ಸಿ ಜಾರಿಗೆ ಹಾಕ್ತೇವೆ. ಅದು ಒಮ್ಮೊಮ್ಮೆ ನೈಸ್ ಆಗೋದಿಲ್ಲಲ್ಲ, ಆಗ ನೀವು ಕಲ್ಲುಪ್ಪನ್ನು ಹಾಕಿ ನೀವು ಗ್ರೈಂಡ್ ಮಾಡಿದರೆ ಬೇಗ ಫಟ್ಟ ಫಟ್ ಅಂತೇಳಿ ಚಟ್ನಿ ರೆಡಿ ಆಗ್ತದೆ. ಇದು ಎಲ್ರಿಗೂ ಗೊತ್ತಿರ್ಬೋದು. ಈಗ ನಾವು ಈರುಳ್ಳಿ ಕಟ್ ಮಾಡ್ತೇವೆ, ಆಲೂಗಡ್ಡೆ, ಆಮೇಲೆ ಎಲ್ಲ ತರಕಾರಿಗಳು ಏನಾದರೂ ಇದ್ದರೆ ಅಥವಾ ಟೀ ಡಿಕಾಕ್ಷನ್ ಪೌಡರು ಅಂಥದ್ದೆಲ್ಲ ಇದ್ದರೆ ನಾವು ಬಿಸಾಡ್ತೇವೆ, ಡಸ್ಟ್ಬಿನ್ನಿಗೆ ಹಾಕ್ತೇವಲ್ವ. ಅದರ ಬದಲಿಗೆ ನೀವು ಒಂದು ಬಾಕ್ಸಲ್ಲಿ ಅಂದರೆ ಡಬ್ಬಿಯಲ್ಲಿನೇ ಅದನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೊಂಡು ಅದನ್ನು ನೀವು ಗಿಡಕ್ಕೆ ಉಪಯೋಗ ಮಾಡ್ಕೊಳ್ಬೋದು. ಇನ್ನು ಮುಂದೆ ಈರುಳ್ಳಿ ಸಿಪ್ಪೆ, ಆಲೂಗಡ್ಡೆ ಸಿಪ್ಪೆ ಅದನ್ನೆಲ್ಲ ಬಿಸಾಡಲಿಕ್ಕೆ ಹೋಗಬೇಡಿ, ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಡಿ. ಅದನ್ನು ನೀವು ಆಮೇಲೆ ಗೊಬ್ಬರದ ಥರ ನೀವು ಗಿಡಕ್ಕೆಲ್ಲ ಹಾಕ್ಕೊಳ್ಬೋದು. ಒಮ್ಮೆ ಟಿಫಿನ್ ಬಾಕ್ಸ್ ತೊಳೆದ್ರೂ ಕೂಡ ಕ್ಲೀನಾಗಿ ನಾವು ತೊಳೆದಿರ್ತೇವೆ, ಆದರೂ ಸಹ ಅದರ ಸ್ಮೆಲ್ ಬರ್ತಾ ಇರ್ತದೆ. ಅದಕ್ಕೆ ನೀವೇನು ಮಾಡಿ ಅಂತೇಳಿದರೆ, ಅದರ ಒಳಗಡೆ ತೊಳೆದಾದ ನಂತರ ಅದರೊಳಗಡೆ ಸ್ವಲ್ಪ ಪೇಪರ್ ಪೀಸಸನ್ನು ಹಾಕಿ, ಮತ್ತು ಅಥವಾ ಟಿಶ್ಯೂ ಪೇಪರ್ ಇದ್ದರೆ ಟಿಶ್ಯೂ ಪೇಪರನ್ನೇ ಹಾಕಿ, ಆಮೇಲೆ ಅದಕ್ಕೆ ಸ್ವಲ್ಪ ನೀರನ್ನು ಇದು ಚಿಮುಕಿಸಿ ಸ್ವಲ್ಪ, ಆಮೇಲೆ ಅದನ್ನು ನೀವು ಕ್ಲೋಸ್ ಮಾಡಿ ಇಡಿ. ಓವರ್ ನೈಟ್ ಇಟ್ಕೊಂಡ್ರೂ ಸಹ ಆಗ್ತದೆ, ಅಥವಾ ನಿಮಗೆ ಅರ್ಜೆಂಟ್ ಬೇಕಂತ ಹೇಳಿದರೆ ಒಂದು 4ರಿಂದ 5 ತಾಸು ಸಹ ನೀವು ಇಟ್ಕೊಳ್ಬೋದು. ಅದರ ನಂತರ ನೀವು ಆ ಪೇಪರ್ನೆಲ್ಲ ಸ್ವಲ್ಪ ಹೊತ್ತು ಬಿಟ್ಟು ತೆಗಿತೀರಲ್ಲ, ಅದರಲ್ಲಿ ಸ್ವಲ್ಪ ಕೂಡ ವಾಸನೆ ಇರೋದಿಲ್ಲ. ಯಾಕಂತೇಳಿದರೆ ಈಗ ಆ ಪೇಪರ್ ಅದರಲ್ಲಿ ಇಟ್ಟಿರ್ತೇವಲ್ವ ನಾವು, ಆ ವಾಸನೆ ಎಲ್ಲ ಆ ಪೇಪರ್ ಹೇಳ್ಕೊಂಡಿರ್ತದೆ. ಅದಕ್ಕೋಸ್ಕರ ಈ ಥರ ಒಂದು ಟಿಪ್ಸನ್ನು ನೀವು ಫಾಲೋ ಮಾಡ್ಬೋದು. ನೆಕ್ಸ್ಟ್ ಬಂದು ಈಗ ಫ್ರಿಜ್ ಸಹ ವಾಸನೆ ಬರ್ತದೆ ನೋಡಿ ಒಮ್ಮೊಮ್ಮೆ, ಆಗ ಸಹ ನೀವು ಇದು ನ್ಯೂಸ್ ಪೇಪರ್ ಇರ್ತದಲ್ಲ, ಅದನ್ನು ಸ್ವಲ್ಪ ಉಂಡೆ ಥರ ಮಾಡಿ ಆ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಫ್ರಿಜ್ಜಲ್ಲಿ ಇರುವಂಥ ವಾಸನೆ ಸಹ ಹೊರಟು ಹೋಗ್ತದೆ. ಖಂಡಿತ ಈ ಟ್ರೈ ಮಾಡಿ ನೋಡ್ಬೋದು. ಈ ಟಿಪ್ಸ್ ಸಹ ತುಂಬ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೇನೆ. ಕೇಳ್ತಾರೆ ಬಿರಿಯಾನಿ ಮಾಡುವಾಗ ಅನ್ನ ಮೆದು ಆಗ್ತದೆ, ಅದು ಸ್ವಲ್ಪ ಉದುರುದ್ರಾಗಿ ಬರೋದಿಲ್ಲ ಅಂತೇಳಿ. ಏನು ಮಾಡಿ ಅಂತ ಹೇಳಿದರೆ, ನೀವು ಬಿರಿಯಾನಿ ಅನ್ನಕ್ಕೆ ಅಕ್ಕಿ ಎಲ್ಲ ಹಾಕ್ತಿರಲ್ಲ, ಅದನ್ನು ಸ್ವಲ್ಪ ನಿಂಬೆಹಣ್ಣಿನ ರಸ ಹಿಂಟ್ಕೊಳ್ಳಿ ಅದರಲ್ಲಿ. ಆಗ ಅದು ಅನ್ನ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ಮುದ್ದೆ ಆಗೋದಿಲ್ಲ, ಉದುರುದ್ರಾಗಿರ್ತದೆ ಮತ್ತು ತಿನ್ನಲಿಕ್ಕೆ ಸಹ ತುಂಬ ಟೇಸ್ಟಾಗಿರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಇದು ಪಾತ್ರೆ ಎಲ್ಲ ತೊಳೆದ ನಂತರ ನೋಡಿ, ನಮ್ಮ ಕೈ ಬೆರಳೆಲ್ಲ ಸ್ವಲ್ಪ ಒಂಥರ ವೈಟ್ ವೈಟ್ ಆದಾಗೆಲ್ಲ ಆಗ್ತದಲ್ಲ, ಆಗ ನೀವು ಅದಕ್ಕೆ ಸ್ವಲ್ಪ ನಿಂಬೆ ಹಣ್ಣನ್ನು ಹಚ್ಚೋದ್ರಿಂದ, ಅಂದರೆ ಸ್ವಲ್ಪ ರಸ, ಅಂದರೆ ನಾವು ಅದು ಶರ್ಬತ್ತಿಗೆಲ್ಲ ಹಿಂಡಿ ಹಾಗೆ ಇಟ್ಟಿರ್ತೀವಿ ನೋಡಿ, ಅದೇ ಸಿಪ್ಪೆಯನ್ನು ನೀವು ಸ್ವಲ್ಪ ಉಗುರಿಗೆಲ್ಲ ಹಚ್ಚಿ ನೀವು ತಿಕ್ಕೋದ್ರಿಂದ ಉಗುರು ಕ್ಲೀನ್ ಆಗ್ತದೆ. ಇದೆಲ್ಲ ಉಂಟಲ್ಲ, ಕ್ಲೀನ್ ಆಗ್ತದೆ. ಅಂದರೆ ಒಮ್ಮೊಮ್ಮೆ ಪಾತ್ರೆ ಎಲ್ಲ ತಿಕ್ಕಿದ ನಂತರ ಸ್ವಲ್ಪ ಕಪ್ಪೆಲ್ಲ ಇದಾಗ್ತದಲ್ಲ, ಆ ಥರ ಮಾಡೋದ್ರಿಂದ ಫಂಗಸ್ ಸಹ ಆಗೋದಿಲ್ಲ. ಇಲ್ಲಿ ಸೈಡಿಗೆಲ್ಲ ಒಬ್ಬರಿಗೆ ಪೇನ್ ಬರ್ತದೆ ನೋಡಿ, ಅದು ಸಹ ಆಗೋದಿಲ್ಲ ನಿಂಬೆಹಣ್ಣು ಈ ಥರ ಹಚ್ಚೋದ್ರಿಂದ. ಖಂಡಿತ ಈ ಟಿಪ್ಸ ಫಾಲೋ ಮಾಡಿ ನೋಡಿ. ಇದಂತೂ ನಮ್ಮ ಗೃಹಿಣಿಯರಿಗೆ, ಅಂದರೆ ನಮ್ಮಂಥ ಗೃಹಿಣಿಯರಿಗೆ ತುಂಬ ಒಂದು ಉಪಯೋಗಕ್ಕೆ ಬರುವಂಥದ್ದೇ. ಆದಷ್ಟು ಶೇರ್ ಮಾಡಿ. ನಿಂಬೆಹಣ್ಣು ಸಹ ಹಾಗೆ ನಾವು ಫ್ರಿಜ್ಜಲ್ಲಿ ಇಟ್ಟಾಗ ಅದು ಗಟ್ಟಿ ಆಗ್ತದೆ. ಈಗ ಅರ್ಜೆಂಟಿಗೆ ಯಾರಾದರೂ ಗೆಸ್ಟ್ ಬಂದಾಗ ನಮಗೆ ನಿಂಬೆಹಣ್ಣಿನ ಶರ್ಬತ್ ಮಾಡಬೇಕಂತ ಹೇಳಿದರೆ ಅದರಲ್ಲಿ ಅಂದರೆ ರಸ ಇದು ಮಾಡಿದರೆ ಸಹ ಬರೋದಿಲ್ಲ, ಗಟ್ಟಿಯಾಗಿರ್ತದಲ್ಲ.
ಆಗ ನೀವೊಂದು ಐಡಿಯಾ ಮಾಡ್ಬೋದು. ಸ್ವಲ್ಪ ಬಿಸಿ ನೀರು, ಬೆಚ್ಚಗೆ ನೀರಿದ್ದರೆ ಅದರಲ್ಲಿ ನಿಂಬೆಹಣ್ಣನ್ನು ಅದ್ದಿ ಇಡಿ, ಒಂದು 5 ನಿಮಿಷ ಅದ್ದಿಡಿ. ಅದರ ನಂತರ ನೀವು ನಿಂಬೆಹಣ್ಣಿನ ಶರ್ಬತ್ತು ಈಸಿಯಾಗಿ ಮಾಡ್ಕೊಳ್ಬೋದು. ಈ ಟಿಪ್ಸ್ ತುಂಬ ಜನರಿಗೆ ಹೆಲ್ಪ್ ಆಗ್ತದೆ ಅಂದ್ಕೊಳ್ತೇನೆ. ಈ ಫ್ರಿಜ್ ಇಲ್ಲದಿದ್ದವರು ಏನು ಮಾಡೋದು ಅಂತೇಳಿ ಕೆಲವೊಂದು ನಾವು ಟಿಪ್ಸ್ ಹೇಳುವಾಗ ಕೇಳ್ತಾ ಇರ್ತಾರೆ. ಈಗ ಕೊತ್ತಂಬರಿ ಸೊಪ್ಪನ್ನು ನಾವು ತಂದರೆ ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಳ್ತೇವೆ. ಈಗ ಫ್ರಿಜ್ ಇಲ್ಲ, ಈಗ ಬ್ಯಾಚುಲರ್ಸು ಆ ಥರ ಎಲ್ಲ ಇದ್ದವರಿಗೆ ಫ್ರಿಜ್ಜಿನ ಅವಶ್ಯಕತೆ ಇರೋದಿಲ್ಲಲ್ಲ. ಅವ್ರು ಏನು ಮಾಡ್ಬೇಕಂತ ಹೇಳಿದರೆ, ಈ ಕೊತ್ತಂಬರಿ ಸೊಪ್ಪು ತಂದಿರ್ತೇವಲ್ವ, ಗ್ಲಾಸಲ್ಲಿ ನೀರು ಹಾಕಿ ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಕ್ಲೀನಾಗಿ ತೊಳಿಬೇಕು. ಅಂದರೆ ಇದು ಬುಡದಲ್ಲಿ ಮಣ್ಣೆಲ್ಲ ಇರ್ತದೆ ನೋಡಿ, ಅದನ್ನು ಕ್ಲೀನಾಗಿ ವಾಶ್ ಮಾಡಿ ಅದರ ನಂತರ ನೀವು ಆ ಗ್ಲಾಸಲ್ಲಿ ಇಳಿಸಿ ಇಡ್ಬೋದು. ಫುಲ್ಲು ನೀರಂದರೆ ಸೊಪ್ಪಿನ ತನಕ ನೀರು ಬರೋಷ್ಟು ಇಟ್ಕೊಳ್ಬಾರ್ದು. ಅದರ ಬುಡಕ್ಕೆ ಎಷ್ಟು ನೀರು ಬೇಕು ಅಷ್ಟನ್ನು ಮಾತ್ರ ಇಟ್ಟು ಅದರಲ್ಲಿ ಕೊತ್ತಂಬರಿ ಸೊಪ್ಪನ್ನು ನೀವು ಮುಳುಗಿಸಿ ಇಡಿ. ಮುಳುಗಿಸಿ ಅಂದರೆ ಅದೇ ಅದರದ್ದು ಬೇರೆಲ್ಲ ಮುಳುಗುವಷ್ಟು ನೀರನ್ನು ಹಾಕಿ ಇಟ್ಕೊಳ್ಳಿ. ತುಂಬ ಫ್ರೆಶ್ ಆಗಿರ್ತದೆ. ಇದು ಬ್ಯಾಚುಲರ್ಸಿಗೆ ತುಂಬ ಹೆಲ್ಪ್ ಆಗ್ತದೆ. ಖಂಡಿತ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ನಾವು ಈಗ ಪಾತ್ರೆ ತೊಳೆದು ಒಂದಕ್ಕೂ ಹೀಗೆ ಟಬ್ಬಲ್ಲಿ ಹಾಕ್ತೇವಲ್ಲ, ಪಾತ್ರೆ ತೊಳೆದು ತೊಳೆದು ಅಥವಾ ಅದನ್ನು ಜೋಡಿಸುವಾಗ ಸ್ವಲ್ಪ ನೀರಿನ ಅಂಶ ಇದ್ದರೂ ಸಹ ಅದು ಒಂದಕ್ಕೊಂದು ಗಟ್ಟಿಯಾಗಿ ಕುತ್ಕೊಳ್ತದೆ. ಹಾಗೆಯೇ ನಾವು ರ್ಯಾಕಲ್ಲಿ ಇಟ್ಕೊಳ್ತೇವೆ. ಅದನ್ನು ಬಿಡಿಸ್ಲಿಕ್ಕೆ ಆಗೋದಿಲ್ಲ ಅಂತೇಳಿದರೆ ಆ ಸೈಡ್ ಗ್ಯಾಪ್ ಇರ್ತದೆ ನೋಡಿ, ಒಂದಕ್ಕೊಂದು ನಾವು ಅಂಟಿಸಿರ್ತೇವಲ್ವ, ಆ ಸೈಡ್ ಗ್ಯಾಪಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ, ಎಣ್ಣೆ ಹಾಕಿದ ನಂತರ ಅದನ್ನು ನೀವು ಆರಾಮಲ್ಲಿ ನೀವು ತೆಗಿಬೋದು. ಇಲ್ಲ ಅಂತೇಳಿದರೆ ಸ್ವಲ್ಪ ಬಿಸಿ ನೀರಲ್ಲಿ ಸಹ ಹಾಕಿಟ್ರು ಸಹ ಅದನ್ನು ಒಂದರಲ್ಲಿ ಒಂದು ಇದ್ದಿದ್ದರೆ ಅದನ್ನು ನೀವು ಸಹ ಕ್ಲೀನಾಗಿ ತೆಗಿಬೋದು. ಜೇನುತುಪ್ಪಕ್ಕೆಲ್ಲ ಒಂದು ಸಣ್ಣ ಕಪ್ಪು ಇರುವೆ ಬರ್ತಾ ಇರ್ತದಲ್ಲ, ಅದಕ್ಕೆ ನೀವೇನು ಮಾಡಿ ಅಂತೇಳಿದರೆ ಜೇನುತುಪ್ಪದೊಳಗಡೆ ಒಂದು 5-6 ಕರಿಮೆಣಸು ಅಂದರೆ ಕಾಳುಮೆಣಸು ಉಂಟಲ್ಲ, ಪೆಪ್ಪರ್, ಅದನ್ನು ಹಾಕಿಡಿ. ಆಗ ಇರುವೆ ಬರೋದಿಲ್ಲ. ಅದರಲ್ಲೂ ಜೇನುತುಪ್ಪಕ್ಕೆ ಬಂದರೆ ಆ ಜೇನುತುಪ್ಪದ ಮೇಲೆಲ್ಲ ಇರ್ತದಲ್ಲ, ಅದು ಸ್ವಲ್ಪ ಇದಾಗ್ತದೆ. ಹಾಗಾಗಿ ನೀವು ಇದು ಕರಿಮೆಣಸನ್ನು ಹಾಕಿಟ್ಕೊಂಡ್ರೆ ಇರುವೆ ಖಂಡಿತವಾಗ್ಲೂ ಬರೋದಿಲ್ಲ. ಇನ್ನೊಂದು ಅಂತ ಹೇಳಿದರೆ, ಈಗ ಡಸ್ಟ್ಬಿನ್ನಲ್ಲಿ ನಾವು ಎಷ್ಟೇ ಕ್ಲೀನ್ ಮಾಡಿಟ್ಟರೂ ಸಹ ಒಮ್ಮೆ ವಾಸನೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ನೀವು ಅಡಿಯಲ್ಲಿ ಟಿಶ್ಯೂ ಪೇಪರು ಆ ಥರ ಎಲ್ಲ ಹಾಕಿಟ್ಕೊಳ್ಬೋದು. ಅಂದರೆ ಟಿಶ್ಯೂ ಪೇಪರೆಲ್ಲ, ನ್ಯೂಸ್ ಪೇಪರು ಅಂಥದ್ದೆಲ್ಲ, ಅಥವಾ ಕ್ಲೀನಾಗಿ ತೊಳೆದು ಸ್ವಲ್ಪ ಡ್ರೈ ಮಾಡಿ ಅದರ ನಂತರ ಸ್ವಲ್ಪ ನೀವು ಇದು ವಿನೇಗರನ್ನು ಹಾಕಿಡ್ಬೋದು. ಆಮೇಲೆ ಸ್ವಲ್ಪ ಪಿನೈಲನ್ನು ಸಹ ಹಾಕಿಡ್ಬೋದು. ಅದು ಯಾವುದು ಬೇಡ ಅಂತ ಹೇಳಿದರೆ ನೀವು ಸ್ವಲ್ಪ ಕಲ್ಲುಪ್ಪು ಹಾಕಿ ಕ್ಲೀನಾಗಿ ತೊಳೆದು ಡ್ರೈ ಆಗ್ತದಲ್ಲ, ಒಣಗಿದ ನಂತರ ಕಲ್ಲುಪ್ಪು ಹಾಕಿ ಅದರ ಮೇಲೆ ಟಿಶ್ಯೂ ಪೇಪರ್ ಅಥವಾ ನ್ಯೂಸ್ ಪೇಪರನ್ನು ನೀವು ಹಾಕಿ ಅದ್ರ ಮೇಲೆ ಈಗ ಕಸ ಹಾಕಲಿಕ್ಕೆ ನಾವು ಕವರ್ ಇಡ್ತೇವಲ್ವ, ಅದನ್ನು ಅದ್ರ ಮೇಲೆ ಇಡಿ. ಆಗ ಸ್ವಲ್ಪ ಕೂಡ ವಾಸನೆ ಬರೋದಿಲ್ಲ. ಖಂಡಿತ ಈ ಟಿಪ್ಸ್ ಎಲ್ಲರಿಗೂ ಸಹ ಒಂದು ಹೆಲ್ಪ್ ಆಗ್ತದೆ ಅಂದ್ಕೊಳ್ತೇನೆ ನಾನು. ಕಬ್ಬಿಣದ ಚಾಕು ಎಲ್ಲ ಇರ್ತದೆ, ಕೆಲವೊಂದು ನಾವು ವೆಜಿಟೇಬಲ್ ಕಟ್ ಮಾಡಲಿಕ್ಕೆಲ್ಲ ಇಟ್ಕೊಳ್ತೇವಲ್ವ, ಅದು ರಸ್ಟ್ ಹಿಡಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆಗ ನೀವೇನು ಮಾಡಿ ಅಂತೇಳಿ ಒಂದು ಬಾಕ್ಸಲ್ಲಿ, ಇದು ಚಾಕ್ ಪೀಸು ಎಲ್ಲರ ಮನೇಲಿ ಸಹ ಇದ್ದೇ ಇರ್ತದೆ, ಚಾಕ್ ಪೀಸನ್ನು ನೀವು ಆ ಡಬ್ಬಿಯಲ್ಲಿ ಹಾಕಿ ಅದರಲ್ಲಿ ನೀವು ಈ ಚಾಕನ್ನು ಹಾಕಿ ಇಟ್ಕೊಳ್ಬೋದು. ಆಗ ಅದು ರಸ್ಟ್ ಹಿಡಿಯುವುದಿಲ್ಲ, ಅಂದರೆ ತುಕ್ಕಿ ಹಿಡಿಯುವುದಿಲ್ಲ. ಖಂಡಿತವಾಗ್ಲೂ ಇದನ್ನು ಮಾಡಿ ನೋಡಿ. ಈಗ ನಾನು ಸಹ ಮನೆಯಲ್ಲಿ ಅದೇ ಥರ ಮಾಡೋದು, ಅದು ತುಕ್ಕಿಡುವುದಿಲ್ಲ.
ಅಡುಗೆ ಮಾಡುವಾಗ ಖಾರ ಜಾಸ್ತಿ ಆಗ್ತದಲ್ಲ, ಖಾರ ಜಾಸ್ತಿ ಆದಾಗ ಏನು ಮಾಡ್ಬೋದು? ಒಂದು ಟೊಮೆಟೊವನ್ನು ನೀವು ಸ್ವಲ್ಪ ಫ್ರೈ ಮಾಡಿ ರುಬ್ಬಿ ಆ ಪೇಸ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ದಪ್ಪ ತೆಂಗಿನ ಹಾಲನ್ನು ತೆಗೆದು ಸಹ ನೀವು ಆ್ಯಡ್ ಮಾಡ್ಬೋದು. ಇಲ್ಲ ನಿಂಬೆಹಣ್ಣಿನ ರಸ ಹಿಂಡಿದ್ರೂ ಸಹ ಸ್ವಲ್ಪ ಖಾರ ಕಮ್ಮಿ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಏನಾದರೂ ಈ ಥರ ಆದರೆ, ಕೆಲವೊಮ್ಮೆ ಎಷ್ಟೇ ಅಡುಗೆ ನಮಗೆ ಗೊತ್ತಿದ್ರೂ ಸಹ ಈ ಥರ ಒಂದು ತಪ್ಪು ಆಗೇ ಆಗ್ತದೆ. ಆ ಟೈಮಲ್ಲಿ ನಾವು ಹೀಗೆ ಮಾಡಿಕೊಂಡ್ರೆ ಖಾರ ಸ್ವಲ್ಪ ಕಮ್ಮಿ ಆಗ್ತದೆ. ಆಮೇಲೆ ನಾವು ಈಗ ಕುಕ್ಕರಲ್ಲಿ ಡೈರೆಕ್ಟ್ ಅನ್ನ ಮಾಡ್ಕೊಳ್ಳುವಾಗ ಒಮ್ಮೊಮ್ಮೆ ತಳ ಹಿಡಿತದೆ, ನೀರು ಕಮ್ಮಿಯಾಗಿ ತಳ ಹಿಡಿತದೆ. ಈಗ ತಳ ಹಿಡಿದ ನಂತರ ನಾವು ಅದು ಕುಕ್ಕರ್ ಆರಿದ ನಂತರ ಮೇಲ್ಗಡೆದೇ ಅನ್ನ ತೆಗಿಬೇಕು. ನಂತರ ಅದು ತಳ ಹಿಡಿದದ್ದು ಒಂಥರ ಕರಟಿದ ಸ್ಮೆಲ್ ಬರ್ತದಲ್ಲ, ಆಗ ಈರುಳ್ಳಿ ಇರ್ತದಲ್ಲ, ಈರುಳ್ಳಿನ ಸ್ವಲ್ಪ ಕಟ್ ಮಾಡಿದ್ರಲ್ಲಿ ಹಾಕಿ ಅದನ್ನು ಕ್ಲೋಸ್ ಮಾಡಿ ಇಡಿ. ಆಗ ಸ್ವಲ್ಪ ಮೇಲ್ಗಡೆದು ಅನ್ನ ತೆಗೆದ ನಂತರ ಉಳಿದಿದ್ದ ಅನ್ನ ಇರ್ತದಲ್ಲ, ಅದರಷ್ಟು ವಾಸನೆ ಬರೋದಿಲ್ಲ. ಆಗ ಅನ್ನ ಸಹ ನಾವು ಉಪಯೋಗಕ್ಕೆ ತೊಗೊಳ್ಬೋದು. ಖಂಡಿತ ಈ ಟಿಪ್ಸ್ ಸಹ ಫಾಲೋ ಮಾಡಿ ನೋಡಿ, ತುಂಬ ಹೆಲ್ಪ್ಫುಲ್ ಆಗಿದೆ. ಆಲೂಗಡ್ಡೆ ಆಗಲಿ ಮೊಟ್ಟೆ ಆಗಲಿ ಬೇಗ ಸಿಪ್ಪೆ ತೆಗಿಬೇಕಂತ ಹೇಳಿದ್ರೆ ಏನು ಮಾಡಬೇಕು? ನೀರು ಕುದಿ ಬಂದ ನಂತರನೇ ಆಲೂಗಡ್ಡೆ ಹಾಕ್ಕೊಳ್ಬೇಕು, ಇಲ್ಲ ಮೊಟ್ಟೆಯನ್ನು ಹಾಕ್ಕೊಳ್ಬೇಕು. ಅಥವಾ ಸಿಪ್ಪೆ ಬೇಗ ತೆಗಿಲಿಕ್ಕೆ ಅದಕ್ಕೆ ಸ್ವಲ್ಪ ಕಲ್ಲುಪ್ಪು ಹಾಕಿ, ಕಲ್ಲುಪ್ಪು ಹಾಕಿ ನೀವು ಬೇಯಿಸಿದರೆ ಸಿಪ್ಪೆಯನ್ನು ಬೇಗ ತೆಗಿಬೋದು. ಇದು ಸಹ ತುಂಬ ಉಪಯೋಗಕ್ಕೆ ಬರುವಂಥದ್ದೇ. ಬೇಗ ಬೇಗ ಮಾಡುವಂಥ ಒಂದು ಕೆಲಸ ಇದೆಲ್ಲ. ಸ್ವಲ್ಪ ಉಪ್ಪೆಲ್ಲ ಹಾಕಿ ಬೇಯಿಸಿದರೆ ಸಿಪ್ಪೆ ಸಹ ಬೇಗ ತೆಗಿಬೋದು. ಆಮೇಲೆ ಈಗ ಮೊಟ್ಟೆ ನೀವು ಬೇಯಿಸ್ತೀರಲ್ಲ ಬಿಸಿನೀರಲ್ಲಿ, ಅದರಂತ ನೀವು ಅದನ್ನು ತೆಗೆದು ತಣ್ಣೀರಲ್ಲಿ ಹಾಕಿ, ಹಾಗೆಯೇ ಇಟ್ಟರೆ ನಿಮಗೆ ಸಿಪ್ಪೆ ತೆಗೆದು ಸ್ವಲ್ಪ ಕಷ್ಟ ಆಗ್ತದೆ. ತಣ್ಣೀರಲ್ಲಿ ಹಾಕಿದರೆ ಬೇಗ ಸಿಪ್ಪೆ ತೆಗಿಬೋದು. ಈ ಟಿಪ್ಸ್ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೇನೆ. ನಾವು ಹಾಟ್ ಬಾಕ್ಸಲ್ಲಿ ದೋಸೆ ಚಪಾತಿ ಎಲ್ಲ ಹಾಕಿಡ್ತೇವಲ್ವ, ಅದು ನೀರು ಬಿಟ್ಟ ಹಾಗೆ ಆಗ್ತದೆ ನೋಡಿ. ಬೇಕಾದರೆ ನೀವು ಅಬ್ಸರ್ವ್ ಮಾಡಿ ನೋಡಿ, ಈ ಚಪಾತಿಯಲ್ಲಿ ಹಾಕಿದರೆ ಅಡಿದು ಚಪಾತಿ ನೋಡಿ ಒಂಥರ ನೀರೆಲ್ಲ ಒಂದು ಹೀರ್ಕೊಂಡಾಗ ಆಗ್ತದೆ. ಅದಕ್ಕೆ ನೀವೇನು ಮಾಡಿದರೆ, ಇದು ಕಾಟನ್ ಬಟ್ಟೆ ಇರ್ತದಲ್ಲ, ತೆಳುವು ಬಟ್ಟೆ ಕಾಟನ್ ಇದು, ಅದರದ್ದು ಒಂದು ಸಣ್ಣ ಪೀಸನ್ನು ತೆಗೆದು ನೀವು ಅಡಿಯಲ್ಲಿ ಹಾಕಿ ಅದರ ಮೇಲೆ ನೀವು ಚಪಾತಿ ದೋಸೆ ಏನು ಬೇಕಾದರೂ ಹಾಕಿಟ್ಕೊಳ್ಬೋದು. ಆಗ ನೀರು ಥರ ಆಗಿರೋದಿಲ್ಲ, ನಾವು ಹೇಗೆ ಹಾಕ್ತೇವೋ ಹಾಗೆಯೇ ಇರ್ತದೆ, ಮತ್ತು ಸ್ಮೂತಾಗಿ ಸಹ ಇರ್ತದೆ. ಟೊಮೆಟೊ ರೇಟ್ ಕಮ್ಮಿ ಇರುವಾಗ ನಾವು ಟೊಮೆಟೊ ಜಾಸ್ತಿ ತರ್ತೇವೆ, ಒಮ್ಮೆ ಕೊಳ್ತೋಗ್ತದೆ, ಒಮ್ಮೊಮ್ಮೆ ಬಾಡಿ ಹೋದಾಗೆ ಆಗ್ತದೆ. ಹಾಗೆ ಆಗಬಾರ್ದು ಅಂತ ಹೇಳಿದರೆ ಈಗ ಟೊಮೆಟೊ ತಂದಾಗ ಕ್ಲೀನಾಗಿ ತೊಳೆದು ಅದನ್ನು ಉಪ್ಪು ನೀರಲ್ಲಿ ಹಾಕಿಟ್ಕೊಳ್ಳಿ. ಉಪ್ಪು ನೀರಲ್ಲಿ ಹಾಕಿ ಸ್ವಲ್ಪ ಹೊತ್ತು ಇಟ್ಟ ನಂತರ ಅದನ್ನು ತೆಗೆದು ಕ್ಲೀನಾಗಿ ಒರೆಸಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ತುಂಬ ದಿನದ ತನಕ ಫ್ರೆಶ್ ಆಗಿರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಈಗ ಟೊಮೆಟೊ ಕಾಯಿ ಆಗಲಿ ಟೊಮೆಟೊ ಹಣ್ಣಿದಾಗಲಿ, ನಾವು ಈಗ ಒಂದು ಟೊಮೆಟೊ ಗೊಜ್ಜು ಮಾಡ್ತೇವೆ. ಟೊಮೆಟೊಯಿಂದ ತುಂಬ ನಾವು ಗ್ರೇವಿ ಥರ ಏನಾದರೂ ಮಾಡ್ತೇವೆ, ಗೊಜ್ಜು, ಆಮೇಲೆ ಟೊಮೆಟೊ ಕಾಯಿದು ಸಹ ಚಟ್ನಿ ಆ ಥರ ಎಲ್ಲ ಮಾಡ್ತೇವಲ್ವ ನಾವು. ಆಗ ನೀವೇನು ಮಾಡಿ ಅಂತೇಳಿದರೆ, ಅದನ್ನು ಹುಳಿ ಬರಬಾರ್ದು ಅಂತೇಳಿದರೆ ಅಥವಾ ಟೇಸ್ಟ್ ತುಂಬ ಚೆನ್ನಾಗಿ ಬರಬೇಕಂತೇಳಿದರೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆಯನ್ನು ಆ್ಯಡ್ ಮಾಡಿ.
ಆಗ ಟೇಸ್ಟು ಚೆನ್ನಾಗಿ ಬರ್ತದೆ ಮತ್ತು ಸ್ವಲ್ಪ ಕೂಡ ನಿಮಗೆ ಅದರದ ಹುಳಿ ಅಂಶ ಗೊತ್ತಾಗೋದಿಲ್ಲ. ನೀವು ದೋಸೆ ಚಪಾತಿಗಾಗಲಿ ಬಿಸಿ ಬಿಸಿ ಅನ್ನಕ್ಕಾಗಲಿ ಅದನ್ನು ಹಾಕಿ ಊಟ ಮಾಡ್ಬೋದು. ಖಂಡಿತ ಟ್ರೈ ಮಾಡಿ ನೋಡಿ. ಒಮ್ಮೆ ಮೊಟ್ಟೆ ತಂದಾಗ ಅದು ಬಿರುಕು ಬಿಟ್ಟಾಗೆ ಆಗ್ತದಲ್ಲ, ಅದಕ್ಕೆ ಒಂದು ಸೊಲ್ಯೂಷನ್ ಅಂತ ಹೇಳಿದರೆ ನೀವು ನಿಂಬೆಹಣ್ಣು ಜಾಸ್ತಿ ತಂದಾಗ ಏನಾದರೂ ರಸ ಅದು ಇರ್ತದಲ್ಲ, ಆ ರಸನ ನೀವು ಅದಕ್ಕೆ ಎಲ್ಲ ಮೊಟ್ಟೆಗೆಲ್ಲ ಹಚ್ಚಿ ಇಟ್ಟರೆ ಅದು ಮೊಟ್ಟೆ ಬಿರುಕು ಬಿಡೋದಿಲ್ಲ, ಫ್ರೆಶ್ ಆಗಿ ಸಹ ಇರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಆಮ್ಲೆಟ್ ತುಂಬ ಟೇಸ್ಟಾಗಿ ಬರಬೇಕಂತ ಹೇಳಿದರೆ ಅದಕ್ಕೆ ನೀವು ಸ್ವಲ್ಪ ಮಸಾಲ ಪುಡಿಯನ್ನು ಆ್ಯಡ್ ಮಾಡಿ, ಅದಕ್ಕೆ ನೀರುಳ್ಳಿ ನಾವೆಲ್ಲ ಹಾಕ್ತೇವಲ್ವ, ಅದಕ್ಕೆ ಸ್ವಲ್ಪ ಮಸಾಲ ಪುಡಿಯನ್ನು ಹಾಕಿ ಅದರ ನಂತರ ನೀವು ಸ್ವಲ್ಪ ಕಡಲೆ ಹಿಟ್ಟು ಹಾಕಿದರೆ ಇನ್ನೂ ಫ್ಲಫಿಯಾಗಿ ಬರ್ತದೆ. ಕಡಲೆ ಹಿಟ್ಟನ್ನು ಆ್ಯಡ್ ಮಾಡಿ. ಇನ್ನೂ ನಿಮಗೆ ಟೇಸ್ಟ್ ಚೆನ್ನಾಗಿ ಬರಬೇಕಂತ ಹೇಳಿದರೆ ಸ್ವಲ್ಪ ತೆಂಗಿನ ತುರಿಯನ್ನು ಸಹ ನೀವು ಆ್ಯಡ್ ಮಾಡ್ಬೋದು. ಹಾಗೆ ಮಾಡಿ ಆಮ್ಲೆಟ್ ಮಾಡಿ, ತುಂಬ ಟೇಸ್ಟಾಗಿ ಬರ್ತದೆ. ಇದು ಮೊಟ್ಟೆದು ಆಮ್ಲೆಟ್ ತಿನ್ನೋದಿಲ್ಲ ಅಂತ ಹೇಳಿದ್ರು ಸಹ ಇದು ಖಂಡಿತ ಈ ಥರ ಮಾಡಿದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಆಮ್ಲೆಟ್ ಮಾಡ್ಕೊಳ್ಳುವಾಗ ನೀವು ತುಂಬ ಒಂಥರ ಉಬ್ಬಿ ಬರಬೇಕು ಅಥವಾ ಸ್ಮೂತಾಗಿ ಬರಬೇಕು ಅಂದ್ಕೊಂಡ್ರೆ ನೀವು ಅದಕ್ಕೆ ಒಂದು 2 ಚಮಚ, ಸ್ವಲ್ಪ ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಹಾಲನ್ನು ಸಹ ಮಿಕ್ಸ್ ಮಾಡ್ಬೋದು. ಹಾಲಿಗಿಂತ ನೀವು ನೀರನ್ನು ಮಿಕ್ಸ್ ಮಾಡ್ಬೋದು. ನೀವು ಜಾಸ್ತಿ ಅಲ್ಲ, 1ರಿಂದ 2 ಸ್ಪೂನಷ್ಟು ನೀರನ್ನು ನೀವು ಮಿಕ್ಸ್ ಮಾಡ್ಬೋದು. ಮತ್ತು ಚೆನ್ನಾಗಿ ಬೀಟ್ ಮಾಡಬೇಕು. ಬೀಟ್ ಮಾಡಿದ ನಂತರ ನೀವು ಆಮ್ಲೆಟ್ ಮಾಡ್ಕೊಳ್ಳಿ, ತುಂಬ ಸ್ಮೂತಾಗಿ ಬರ್ತದೆ ಮತ್ತು ಫ್ಲಫಿಯಾಗಿ ಬರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಮೊಟ್ಟೆ ಬಗ್ಗೆ ಹೇಳಬೇಕಂತ ಹೇಳಿದರೆ ನೀವು ಕಡಲೆ ಹಿಟ್ಟು ಬದಲಿಗೆ ಮೈದಾ ಹಿಟ್ಟನ್ನು ಸಹ ಸೇರಿಸಿ ಆಮ್ಲೆಟ್ ಮಾಡ್ಕೊಳ್ಬೋದು. ಆಮ್ಲೆಟ್ ಉಬ್ಬೋದಲ್ದೇ ಸ್ವಲ್ಪ ದೊಡ್ಡದಾಗಿ ಸಹ, ಅಂದರೆ ಒಂದು 2 ಮೊಟ್ಟೆ ಉಂಟು, 4 ಜನರಿಗೆ ಬೇಕಾಗ್ತದೆ ಅನ್ನೋದಾಗಿದ್ದರೆ ನೀವು ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡಿ ನೀವು ದೊಡ್ಡದಾಗಿ ಆಮ್ಲೆಟ್ ಮಾಡ್ಕೊಳ್ಬೋದು. ಖಂಡಿತ ಟ್ರೈ ಮಾಡಿ ನೋಡಿ. ಆದಷ್ಟು ಅವಾಯ್ಡ್ ಮಾಡಿ ಮೈದಾನ, ಮೈದಾ ಅಷ್ಟು ಒಳ್ಳೆಯದಲ್ಲ. ಮತ್ತು ಬದಲಿಗೆ ಸ್ವಲ್ಪ ಕಡಲೆ ಹಿಟ್ಟು ಸಹ ಹಾಕ್ಕೊಳ್ಬೋದು. ಮೈದಾ ಹಿಟ್ಟು ಹಾಕಿದರೆ ಇನ್ನೂ ಸಹ ಸ್ವಲ್ಪ ಉಬ್ಬಿ ಬರ್ತದೆ. ಹಾಗಾಗಿ ಅಪರೂಪಕ್ಕೊಮ್ಮೆ ತಿಂದರೆ ಏನಾಗೋದಿಲ್ಲ. ಯಾವಾಗಲೂ ಮೈದಾ ಹಿಟ್ಟನ್ನು ಜಾಸ್ತಿ ಉಪಯೋಗಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಇನ್ನೊಂದು ಹೇಳಿದರೆ ಸಕ್ಕರೆ ಸಹ ಆದಷ್ಟು ಅವಾಯ್ಡ್ ಮಾಡ್ತಾ ಬನ್ನಿ. ನಾವು ಇದು ಬಜ್ಜಿ ಬೋಂಡ ಎಲ್ಲ ಎಣ್ಣೆಯಲ್ಲಿ ಕರಿತೇವೆ. ಕೆಲವೊಂದು ನಾವು ಈಗ ಈರುಳ್ಳಿ ಬಜ್ಜಿ ಎಲ್ಲ ಮಾಡುವಾಗ ಅದು ಎಣ್ಣೆ ಉಂಟಲ್ಲ, ಈರುಳ್ಳಿದು ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಅದಕ್ಕೆ ನೀವೇನು ಮಾಡಿ ಅಂತೇಳಿ ಅಂದರೆ ಅದೇ ಎಣ್ಣೆ ನಾವೀಗ ಯಾವುದಕ್ಕಾದ್ರೂ ಒಂದು ಒಗ್ಗರಣೆ ಹಾಕಬೇಕಂತೇಳಿದರೆ ಅದೇ ವಾಸನೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ ಅದರಲ್ಲಿ. ಅದಕ್ಕೆ ನೀವೆಂತ ಮಾಡಿ, ಈಗ ತುಂಬ ಎಣ್ಣೆ ಉಂಟಂತೇಳಿದರೆ ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಅದನ್ನು ಹಾಕಿ ಸ್ವಲ್ಪ ಬಿಸಿ ಮಾಡಿ, ಬಿಸಿ ಮಾಡಿ ಮತ್ತೆ ನೀವು ಸೋಸಿ ಇಟ್ಕೊಳ್ಬೋದು. ಆಗ ಸ್ವಲ್ಪ ಕೂಡ ಅದರಲ್ಲಿ ವಾಸನೆ ಇರೋದಿಲ್ಲ. ಅಂದರೆ ನಾವು ಯಾವ ಪದಾರ್ಥ ಅದರಲ್ಲಿ ಕರೆದಿರ್ತೇವೋ ಅದರ ವಾಸನೆ ಸ್ವಲ್ಪ ಕೂಡ ಇರೋದಿಲ್ಲ, ಫ್ರೆಶ್ ಆಗಿರ್ತದೆ. ಆಮೇಲೆ ನೀವು ಯೂಸ್ ಮಾಡ್ಬೋದು. ಆದರೂ ಸಹ ಕರಿದ ಎಣ್ಣೆ ಉಂಟಲ್ಲ, ಈಗ ನಾವೇನಾದರೂ ಫ್ರೈ ಮಾಡಿರ್ತೇವೆ ನೋಡಿ, ಅದನ್ನು ಪುನಃ ಪುನಃ ನಾವು ಯೂಸ್ ಮಾಡಬಾರ್ದು. ಅದರಿಂದ ಸೈಡ್ ಎಫೆಕ್ಟ್ ತುಂಬ ಉಂಟು. ಹಾಗಾಗಿ ಯಾವುದೇ ಒಂದು ನಾವು ಕ್ವಾಂಟಿಟಿಯನ್ನು ಫ್ರೈ ಮಾಡುವಂಥ ಐಟಮ್ ಇದ್ದರೆ ಸ್ವಲ್ಪ ಸ್ವಲ್ಪ ಎಣ್ಣೆಯಲ್ಲೇ ಮಾಡೋದು ಒಳ್ಳೆಯದು. ಯಾಕಂತೇಳಿದರೆ ಅದು ಎಣ್ಣೆ ವೇಸ್ಟ್ ಆಗಬಾರ್ದಲ್ವ, ಅದಕ್ಕೆ ನಾನು ಹೇಳ್ತಾ ಇರೋದು. ಫ್ರೆಂಡ್ಸ್, ವಿಡಿಯೋ ಹೇಗೆ ಅನ್ನಿಸ್ತದಲ್ಲಿ ಕಮೆಂಟ್ ಮಾಡಿ ಹೇಳಿ. ಒಂದು ಪುಟ್ಟ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡಿಕೊಡಿ, ತುಂಬ ಒಂದು ಉಪಯೋಗಕ್ಕೆ ಬರುವಂಥದ್ದೇ ಕಿಚನ್ ಟಿಪ್ಸ್ ಅಥವಾ ಅಡುಗೆ ಟಿಪ್ಸ್ ಹೇಗಾದರೂ ಅಂದ್ಕೊಳ್ಬೋದು. ಹಾಗೆ ವಿಡಿಯೋ ನೋಡಿದ್ದಕ್ಕೆ thank you.